ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರ. ಏನಪ್ಪಾ ಅಂತಂದ್ರ ಕಮೆಂಟ್ಸ್ ನೋಡ್ತಾ ಇರುವಾಗ ಅದ್ರದಾಗ ಭಾಳ ಕಮೆಂಟ್ಸ್ ಏನಿದ್ವು ಅಂದ್ರ, ಅಕ್ಕ ನಮ್ಗ ಮಗು ಆಗ್ಯದ ಆದ್ರೆ ಎದೆ ಹಾಲ ಬರ್ತಾ ಇಲ್ಲ ಅಂತ ಹೇಳಿ ಭಾಳ ಜನ ಕಮೆಂಟ್ ಹಾಕ್ತಾ ಇದ್ರಿ. ಏನಂತಂದ್ರೆ ಇದು ಮೊದ್ಲೆಲ್ಲ ನಮ್ಮ ಅಜ್ಜಿಗಳೆಲ್ಲ ಈ ಒಂದು ಆ, ಸಮಸ್ಯೆಗೆ ನಮ್ಗೆ ಒಂದು ಪರಿಹಾರ ಕೊಟ್ಟ ಕೊಡ್ತಿದ್ರು. ಯಾರ ಮನ್ಯಾಗ ಅಜ್ಜಿಗಳಿದಾರ ಅವ್ರಿಗೆ ಗೊತ್ತಾಗೇ ಆಗ್ತದ. ಏನಂತಂದ್ರೆ ಎದೆ ಹಾಲು ಬರ್ತಾ ಇಲ್ಲ ಅಂತಂದ್ರೆ ಜಾಸ್ತಿ ಹಸಿ ತರಕಾರಿಗಳನ್ನೆಲ್ಲ ತಿನ್ಬೇಕು, ಸೊಪ್ಪುಗಳು ಜಾಸ್ತಿ ತಿನ್ಬೇಕು, ಸೊಪ್ಪಲ್ಲೇನೆ ಸಬಸ್ಗೆ ಸೊಪ್ಪು ಜಾಸ್ತಿ ತಿನ್ಬೇಕು. ಇದ್ರ ಮನೆ ಮದ್ದು ಏನಪ್ಪಾ ಅಂತಂದ್ರೆ ನಮ್ಗೆ ಎದೆ ಹಾಲು ಬರ್ತಾ ಇಲ್ಲ, ಮಕ್ಕಳಿಗೆ ಹೊಟ್ಟೆ ತುಂಬ್ತಾ ಇಲ್ಲ ಅನ್ನೋರಿಗೆ ಒಂದು ಮನೆ ಮದ್ದೆ ಏನಪ್ಪಾ ಅಂತಂದ್ರೆ ಎಲ್ಲ ಅಂಗಡಿ ಒಳಗೆ ಅಂದ್ರೆ ನಾವು ಕೊಮಟ್ಗೇರ್ ಅಂಗಡಿ ಅಂತ ಹೇಳ್ತೀವಿ, ಆಯುರ್ವೇದಿಕ್ ಅಂಗಡಿಗಳು ಅಂತ ಹೇಳ್ತೀವಿ, ಅಥವಾ ಹೆಬ್ಸೂರವ್ರ ಅಂಗಡಿ ಅಂತ ಹೇಳ್ತೀವಿ. ಎಲ್ಲ ಅಂಗಡಿ ಒಳಗೆ ಏನಂತಂದ್ರೆ ಶತಾವರಿ ಪೌಡರ್ ಸಿಕ್ಕ ಸಿಗ್ತದ, ಅದು ಬೇರು ಸಿಗ್ತದ. ಆದ್ರೆ ಈಗ ಹೆಚ್ಚನ್ ಹೆಚ್ಚು ಅದರ ಪೌಡರ್ ಮಾಡೇ ಇಟ್ಟಿರ್ತಾರ. ಶತಾವರಿ ಅಂತ ಹೇಳಿ ಕೇಳಿದ್ರೆ ನಿಮ್ಗೆ ಎಲ್ಲಾದ್ರೂ ಸಿಗ್ತದ. ಅದನ್ನ ತಗೊಂಡ್ ಬಂದು ಚಲೋತ್ನಾಗ ಹಾಲು ಒಳಗೆ ಒಂದ್ ಸ್ಪೂನ್ ಹಾಕಿ ಒಂದ್ ಗ್ಲಾಸ್ ಹಾಲು ಒಳಗ ಚಲೋತ್ನಾಗ ಕುದಿಸ್ಬೇಕು. ಕುದಿಸಿ ಇದನ್ನ ಬೆಳಗ್ಗೆ ತಗೊಳ್ರಿ, ಮತ್ತೆ ಸಾಯಂಕಾಲ ತಗೊಳ್ರಿ. ಹೊಟ್ಟೆ ತುಂಬಾ ಊಟ ಮಾಡ್ರಿ. ಇದು ಎರಡು ಹೊತ್ತು ಈ ಹಾಲ್ನ ಕುಡಿತಾ ಬರ್ರಿ. ನೋಡ್ರಿ, ಎಂತ ಪ್ರಾಬ್ಲಮ್ ಇದ್ರೂ ಕಡಿಮೆ ಆಗ್ತದ. ನೀವ ನನಗ thanks ಅಂತ ಹೇಳ್ತೀರಿ. ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.